ಪ್ರತಿ ಕ್ಷಣ ಕಣ್ಣೀರು ಬೇಡ ಅಂದರೂ ಬರುತ್ತೆ, ಅವರ ನೆನಪು ಕೂಡ ಹಾಗೇನೆ. ಎಷ್ಟೇ ನೆನಪು ಮಾಡ್ಕೋಬಾರ್ದು ಅಂದರೂ ಕೂಡ ಪದೇ ಪದೇ ನೆನಪಾಗ್ತಾನೆ ಇರ್ತಾರೆ. ಕೆಲವು ಸಲ ನಾನು ಯೋಚನೆ ಮಾಡಿದರೆ ನನಗೆ ಬದುಕೇ ಸಾಕು ಅಂತ ಅನಿಸುತ್ತೆ. ಆ ದೇವರು ನನ್ನ ಜೀವನದಲ್ಲಿ ಯಾಕೆ ಇಷ್ಟೊಂದು ಆಟ ಆಡ್ಬಿಟ್ಟ ಅಂತ ತುಂಬಾ ಬೇಜಾರಾಗುತ್ತೆ, ತುಂಬಾ ನೋವಾಗುತ್ತೆ ಅಂತ ಯಾವತ್ತೂ ಕೂಡ ಬೇಜಾರಾಗಬೇಡಿ. ಯಾಕಂತ ಅಂದರೆ ಆ ಭಗವಂತ ನಮಗೆ ಕಣ್ಣು ಮತ್ತು ಮನಸ್ಸನ್ನು ಕೊಟ್ಟಿರೋದು ಒಳ್ಳೇದ್ಯಾವುದು ಕೆಟ್ಟದ್ಯಾವುದು ನೋಡಿ ನಂಬಲಿ ಅಂತ. ಆದರೆ ನಾವೆಲ್ಲರೂ ಕೂಡ ಕೆಲವು ಸಲ ಏನು ಮಾಡ್ತೀವಿ ಅಂದರೆ ಮನಸ್ಸಿಗೆ ಸೋತು ದುಡುಕಿ ಕೆಟ್ಟದ್ದನ್ನು ಒಳ್ಳೇದಂತ ನಂಬಿಡ್ತೀವಿ. ಅಂದರೆ ಮುಳ್ಳನ್ನೇ ಹೂವು ಅಂತ ನಮ್ಮ ಜೀವನದಲ್ಲಿ ನಾವು ಸ್ವೀಕರಿಸ್ತೀವಿ. ಆದರೆ ಆ ಮುಳ್ಳು ನಮ್ಮ ಜೊತೆಗೆ ಎದ್ದು ನಮ್ಮನ್ನೇ ಚುಚ್ಚೋಕೆ ಶುರುವಾದಾಗ, ನಮಗೆ ಚುಚ್ಚೋಕೆ ಶುರುವಾದಾಗ ಆ ಭಗವಂತ ಅದನ್ನು ನಮ್ಮಿಂದ ಕಿತ್ತಾಕ್ತಾನೆ. ಕಾರಣ, ಆ ದೇವರ ಮಕ್ಕಳು ನಾವು, ನಮಗೇನು ಆಗಬಾರ್ದಂತಾನೆ ಆ ಮುಳ್ಳನ್ನು ನಮ್ಮ ಜೀವನದಿಂದ ಆ ದೇವರು ಕಿತ್ತಾಕ್ತಾನೆ. ಆದರೆ ಆ ಭಗವಂತ ಇಲ್ಲಿ ನಮ್ಮನ್ನು ಕೈ ಬಿಟ್ಟ ಅಂತಾಗಲಿ ಅಥವಾ ದೇವರು ನಮ್ಮ ಪರವಾಗಿ ಇಲ್ಲ ಅಂತಾಗಲಿ ಖಂಡಿತ ಯಾವತ್ತೂ ಕೂಡ ಬೇಜಾರಾಗಬೇಡಿ. ಆ ದೇವ್ರು ಇರೋದಕ್ಕೇ ಆ ಮುಳ್ಳನ್ನು ನಮ್ಮಿಂದ ಕಿತ್ತಾಕಿರೋದು. ಯಾಕಂದರೆ ಇನ್ನೂ ಅವರಿಂದ ನಾವು ಎಷ್ಟು ಮೋಸ ಆಗ್ತಿದ್ವೋ ಯಾರಿಗೆ ಗೊತ್ತು, ಇನ್ನೂ ಏನೆಲ್ಲ ನಡೀತಿತ್ತೋ ನಮ್ಮ ಜೀವನದಲ್ಲಿ ಯಾರಿಗೆ ಗೊತ್ತು, ಕರೆಕ್ಟ್ ಅಲ್ವಾ? ಆ ಭಗವಂತ ಇರೋದಕ್ಕೇ ಆ ಮುಳ್ಳನ್ನು ನಮ್ಮ ಜೀವನದಿಂದ ಕಿತ್ತಾಕಿರೋದು. ಆದರೆ ನೀವು ಅವ್ರ ನೆನಪಲ್ಲಿ ಕಣ್ಣೀರಾಗ್ತಾ ಕೂಡೋದ್ರಲ್ಲಿ ಯಾವುದೇ ರೀತಿಯ ಎಳ್ಳು ಕಾಳಿನಷ್ಟು ಪ್ರಯೋಜನವೇ ಇಲ್ಲ. ಯಾಕಂದರೆ ಅದು ಮುಳ್ಳಿನ ಬೆಲೆ ಯಾವತ್ತೂ ಕೂಡ ಜಾಸ್ತಿ ಆಗಲ್ಲ. ಯಾಕಂದರೆ ದೇವರ ಪಾದಕ್ಕೆ ಸೇರೋದು ಹೂ ಮಾತ್ರ ಆಗಿರುತ್ತೆ, ಮುಳ್ಳು ಅಲ್ಲ. ದೇವ್ರು ಏನು ಮಾಡ್ತಾನಂದರೆ ಸನ್ಮಾನ ಅವಮಾನ ಅಲ್ಲೇ ಇಟ್ಬಿಟ್ಟಿರ್ತಾನೆ. ಅಂದರೆ ಹೂವು ಮತ್ತು ಮುಳ್ಳು ಒಂದೇ ಗಿಡದಲ್ಲಿರುತ್ತೆ. ಆದರೆ ದೇವ್ರ ಪೂಜೆಗೆ ಸ್ವೀಕರಿಸೋದು ಯಾವ್ದು ಹೇಳಿ? ಬರೀ ಹೂವು ಮಾತ್ರ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ, ನೀವು ನಗ್ನಗ್ತಾ ಇರಿ, ಅಂಥವ್ರನ್ನ ಜೀವನದಿಂದ ಕಿತ್ತಾಕಿ. ಯಾಕಂದರೆ ಅವ್ರ ಯೋಗ್ಯತೆ ಏನಂತ ಗೊತ್ತಾಯ್ತಲ್ವಾ? ಇನ್ನೂ ಕೂಡ ನೀವು ಅವ್ರ ನೆನಪಲ್ಲೇ ಅಯ್ಯೋ ಹಿಂಗಾಗ್ಬಿಡ್ತಲ್ಲ ಅಂತ ಕೂತ್ಕೊಳ್ಳೋದ್ರಲ್ಲಿ ಯಾವುದೇ ರೀತಿಯ ಪ್ರಯೋಜನವೇ ಇಲ್ಲ. ಯಾಕಂದರೆ ಬಣ್ಣದ ಮಾತುಗಳಿಗೆ ಮರಳಾಗಿದ್ದು ನಮ್ಮ ತಪ್ಪಾಗಿರುತ್ತೆ. ಆ ದೇವ್ರದಿಲ್ಲಿ ಏನೂ ತಪ್ಪಿಲ್ಲ. ಒಳ್ಳೇದು ಕೆಟ್ಟದ್ದು ಎರಡೂ ಆಯ್ಕೆ ನಮ್ಮಲ್ಲೇ ಕೊಟ್ಟಿರ್ತಾನೆ. ಕೆಟ್ಟದನ್ನ ತಗೊಂಡಾಗ ನಮ್ಮ ಜೀವನದಲ್ಲಿ ಕೆಲವೊಂದು ಸಲ ಈ ಥರ ಮೋಸ ಆಗುತ್ತೆ ಮಾತ್ರ. ಆ ದೇವರು ನಮ್ಮ ಪರವಾಗಿ ಇಲ್ಲ ಅಂತ ಯಾವತ್ತೂ ಕೂಡ ಬೇಜಾರಾಗಬೇಡಿ. ದೇವ್ರು ಇರೋದಕ್ಕೇ ನಿಮ್ಮನ್ನ ಕಾಪಾಡಿದಾನೆ, ಮುಳ್ಳನ್ನು ತೆಗೆದು ಬೀಸಾಕಿದ್ದಾನೆ, ನಿಮ್ಮನ್ನ ಕಾಪಾಡ್ತಾನೆ. ನಾವೆಲ್ಲರೂ ದೇವ್ರ ಮಕ್ಕಳಲ್ವಾ, ನಮ್ಮನ್ನ ಕಾಪಾಡೋಕೆ ಭಗವಂತ ಇದ್ದಾನೆ. ಭಗವಂತನ ಮೇಲೆ ಯಾವತ್ತೂ ಕೂಡ ತಪ್ಪು ತಪ್ಪು ಭಾವನೆಗಳನ್ನ ಇಟ್ಕೋಬೇಡಿ. ದೇವ್ರನ್ನ ಆದಷ್ಟು ದೇವ್ರನ್ನ ನಂಬಿ, ನಿಮ್ಮ ಮನಸ್ಸು ಕೂಡ ಶಾಂತವಾಗಿರುತ್ತೆ, ನಿಮ್ಮ ಮನಸ್ಸು ಕೂಡ ಹಗುರವಾಗಿರುತ್ತೆ. ಎಲ್ರಿಗೂ ಕೂಡ ಒಳ್ಳೇದಾಗಲಿ.